ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು T E T, G P S T R, H S T R ಪರೀಕ್ಷೆಗಳಿಗೆ Psychology ನೋಟ್ಸ್ ಮಾಡೋದು ಬೆಸ್ಟಾ ಅಥವಾ ಪುಸ್ತಕವನ್ನು ಓದೋದು ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Psychology ಅಂದರೆ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಶಿಶು ಮನೋವಿಜ್ಞಾನವನ್ನು ನಾವು ಒಂದು ಬುಕ್ ಓದಬೇಕಾ ಅಥವಾ ನೋಟ್ಸ್ ಮಾಡೋದು ಬೆಸ್ಟಾ ಅಂಥೇಳಿ ತಿಳಿದುಕೊಳ್ಳೋಣ. ಮತ್ತು ನಾನು ಓದಿರೋ ಪುಸ್ತಕ ಟಿ ಇ ಟಿ ಮತ್ತು ಸಿ ಇ ಟಿಗೆ ನಾನು ಓದಿದ್ದು ಓದಿರೋ ಪುಸ್ತಕ ಯಾವುದಪ್ಪ ಅಂದರೆ ಇದು ಟಿ ಪಿ ಮಂಜುನಾಥ್ ಸರ್ ಅವ್ರದ್ದು ಪುಸ್ತಕವನ್ನು ನಾನು ಓದಿದ್ದೆ. ನಿಮ್ಮ ಹತ್ರ ಯಾವುದಾದ್ರೂ ನಿಮ್ಮ ಆಥರ್ ಬುಕ್ ನಿಮ್ಮ ಕಡೆ ಯಾವ್ದು ಇರ್ತದ, ನೀವು ಯಾವ್ದು ಓದಿರಲ್ಲ ಅದೇ ಕಂಟಿನ್ಯೂ ಮಾಡಿಕೊಂಡು ಚೆಂದಾಗಿ ಓದ್ರಿ, ತಿಳಿತದ. ನೋಡಿರಿ, Psychologyಗೆ ನೋಟ್ಸ್ ಮಾಡೋದು ಏನು ಬೇಡ, ಯಾಕಂದ್ರೆ ಡಿಸ್ಕ್ರಿಪ್ಟಿವ್ ಏನು ಬರೀದಿರಂಗಿಲ್ಲ Psychologyಗೆ. ನಾವು ಜಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಅದಕ್ಕೆ ಏನು ಮಾಡಿರಿ, ಜಸ್ಟ್ ಒಂದು ಒಳ್ಳೆ ಪುಸ್ತಕ ತೊಗೊಂಡು ಅದನ್ನು ಕಂಟಿನ್ಯೂ ಆಗಿ ಓದೋಕೆ ಪ್ರಯತ್ನ ಪಡ್ರಿ. ನೀವು ಒಂದು ಪುಸ್ತಕ ತೊಗೊಂಡು ಸಿಲೆಬಸ್ ಒಳಗೆ ಏನೇನು ಸಿಲೆಬಸ್ ಒಳಗೆ ಯಾವ ಟಾಪಿಕ್ ಅದಾವಲ್ಲ ಆ ಟಾಪಿಕನ್ನು ಡೈಲಿ ಒಂದೊಂದು ಟಾಪಿಕನ್ನು ಮುಗ್ಸೋಕೆ ಪ್ರಯತ್ನ ಪಡ್ರಿ. ನೋಸ್ಟ್ ನೋಟ್ಸ್ ಏನು ಮಾಡೋದಪ್ಪ ಅಂದರೆ ಜಸ್ಟ್ ನಿಮಗೆ ತಿಳಿಲಾರ್ದು ಮತ್ತು ಡಿಫಿಕಲ್ಟ್ ಅನ್ನೋ ವರ್ಡ್ಸ್ ಇರ್ತವೆ ಒಂದು ಸ್ವಲ್ಪ Psychology ಒಳಗೆ, ಅದನ್ನು ಒಂದು ಕಡೆ ಜಸ್ಟ್ ಬರೆದಿಡ್ರಿ. ಹೆಂಗಪ್ಪ ಅಂದ್ರೆ ಒಂದು ಸ್ವಲ್ಪ ಪ್ರಯೋಗಗಳು ಬರ್ತವೆ, ಪಿಯಾಜೆ ಅವ್ರದ್ದು ಅದು ಎಲ್ಲ ಪ್ರಯೋಗಗಳು ಬರ್ತಾವಲ್ಲ, ಅದು ಹಂತಗಳನ್ನು ಕ್ರಮವಾಗಿ ಬರೆಯರಂತೇಳಿ ಪ್ರಶ್ನೆ ಕೇಳಿರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತವನ್ನು ಒಂದು ಕಡೆ ಚೆಂದಾಗಿ ಬರೆದು ಇಟ್ಬಿಟ್ಟೆವಪ್ಪ ಅಂದ್ರೆ ಅದರಿಂದ ನಮ್ಗೆ ಒಂದು ಮಾರ್ಕ್ಸ್ ಬರುತ್ತೆ. ಈ ರೀತಿ ನೋಟ್ಸ್ ಮಾಡಿರಿ. ಪೂರ ಬುಕ್ ಓದಿ ಪೂರ ಬುಕ್ ನೋಟ್ಸ್ ಮಾಡೋಕೆ ಹೋಗಬೇಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಮತ್ತು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ಬಿಡಿಸಿ ನೋಡಿದ ತಕ್ಷಣ ನಿಮಗೆ ಬಿಡಿಸಿದ ಮೇಲೆ ಅದರಲ್ಲಿ ರಿಪೀಟೆಡ್ ಕ್ವಶನ್ಸ್ ಒಂದಲ್ಲ ಎರಡಲ್ಲ ಮೂರು ಸಲ ಬಂದಿರ್ತಾವಲ್ಲ ಅವೇ ಕ್ವಶನ್ಸ್, ಮತ್ತು ಆ ಟಾಪಿಕ್ ಮೇಲೆ ಬಂದಂಥ ಪ್ರಶ್ನೆಗಳನ್ನು ಒಂದು ಕಡೆ ಚೆನ್ನಾಗಿ ಬರೆದಿಟ್ಬಿಡ್ರಿ. ಅದನ್ನು ರಿಪೀಟ್ ಮಾಡಿದ್ರಪ್ಪ ಅಂದ್ರೆ ನೆಕ್ಸ್ಟ್ ಎಕ್ಸಾಮಲ್ಲಿ ನಿಮಗೆ ಆ ಪ್ರಶ್ನೆ ಬರಬಹುದು. ಈ ರೀತಿ ಮಾಡ ಮಾಡ್ಕೋತ ಹೋಗ್ರಿ. ಮತ್ತು ಪೂರಾ ಬುಕ್ ಓದಿ ಪೂರಾ ನೋಟ್ಸ್ ಮಾಡ್ಕೋತ ಕೂಡ್ಬೇಡ್ರಿ, ಟೈಮ್ ವೇಸ್ಟ್ ಆಗುತ್ತೆ. Psychologyಗೆ ಇಷ್ಟೇ ನೋ ನೋಟ್ಸ್ ಮಾಡಿರಿ. ಮತ್ತು ಒಂದು ಪುಸ್ತಕವನ್ನು ತೊಗೊಂಡು ಮತ್ತು ಎರಡು ಪುಸ್ತಕ ನಾಲ್ಕು ಪುಸ್ತಕ ತೊಗೊಳಕ್ಕೆ ಹೋಗ್ಬೇಡ್ರಿ. ಬೆಸ್ಟ್ ಒಂದೇ ಪುಸ್ತಕ ತೊಗೋರಿ, ಯಾವ್ದಾರ ಒಂದು ತೊಗೊಂಡು ಅದನ್ನ ಏನು ಮಾಡಿರಿ, ಒಂದು ನಾಲ್ಕೈದು ಸಲ ರಿವಿಷನ್ ಮಾಡಿರಿ. ಯಾಕಂದ್ರೆ Psychology ಕ್ವಶನ್ಸ್ ಯಾವ ರೀತಿ ಬರ್ತಾವಂದ್ರೆ ಹೇಳಿಕೆ ರೂಪದೊಳಗೆ ಮತ್ತು ಏನಪ್ಪ ಅಂದ್ರೆ ತಿಳಿದೇ ಇಲ್ಲವಲ್ಲ. ಅದಕ್ಕೆ ಏನು ಮಾಡಬೇಕು, ಒಂದೇ ಬುಕ್ಕನ್ನು ರಿಪೀಟಾಗಿ ಚೆನ್ನಾಗಿ ಓದ್ರಿ. ಮಾಡೋದ್ರಿಂದ ನಿಮಗೇನಾಗುತ್ತೆ, Psychology ಒಳಗೆ ಅತಿ ಹೆಚ್ಚು ಅಂಕಗಳು ಬರ್ತಾವೆ ನೋಡ್ರಿ. C G P S T R ಒಳಗೆ ನಲ್ವತ್ತೊಂಬತ್ತು ಪ್ರಶ್ನೆಗಳು ಇರ್ತಾವೆ Psychology ಮೇಲೆ. ಅದಕ್ಕೆ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ Psychologyಗೆ. ಏನು ಮಾಡಿರಿ, Psychologyಯನ್ನು ಅತಿ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸೋದ್ ಮೂಲಕ ನಾವು ಅದ್ರೊಳಗೆ ಪರ್ಫೆಕ್ಟ್ ಆಗ್ತೇವೆ. ಬುಕ್ಕ ಉದ್ದಕ್ಕೂ ಓದ್ಕೋತ ಹೋಗೋದ್ರಿಂದ ಆಗೋದಿಲ್ಲ. ಪ್ರಶ್ನೆಗಳನ್ನು ಅತಿ ಹೆಚ್ಚು ಪ್ರಶ್ನೆಗಳನ್ನು ನೀವೇ ರೆಡಿ ಮಾಡಿರಿ, ಸ್ವಂತ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ಮಾಡಿರಿ. ಈ ಈ ಸಲ ಈ ರೀತಿ ಪ್ರಶ್ನೆ ಬಂದಂದ್ರೆ ನೆಕ್ಸ್ಟ್ ಟೈಮ್ ಇದ್ರೊಳಗೆ ಮತ್ತು ಬೇರೆ ರೀತಿ ಬರ್ಬೋದು ಅಂಥೇಳಿ ನೀವು ಏನು ಮಾಡಿರಿ, ಯೋಚನೆ ಮಾಡಿರಿ. ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಬಿಡ್ಸೋಕೆ ಪ್ರಯತ್ನ ಪಡ್ರಿ. ಇಲ್ಲಿಗಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಒಳಗಿನ ಪರೀಕ್ಷೆಯಲ್ಲಿ ಕೇಳಿರುವಂತಹ G P S T ಆರಲ್ಲಿ ಕೇಳಿರುವಂತಹ Psychology ಪ್ರಶ್ನೆಗಳನ್ನು ಸರಣಿ ಒಂದು, ಸರಣಿ ಎರಡು ಮೂಲಕ ಮಾಡ್ಕೋತ ಹೋಗೋಣ. ಅಂದರೆ Psychology ಒಂದು ಸ್ವಲ್ಪ ಮಹತ್ವ ಕೊಡ್ರಿ, ಯಾಕಂದ್ರೆ ನಲ್ವತ್ತೊಂಬತ್ತು ಮಾರ್ಕ್ಸಿಗೆ ಪ್ರಶ್ನೆ ಬರುವುದರಿಂದ ನಾವು ಅದರೊಳಗೆ ಒಂದು ನಲ್ವತ್ತು ನಲ್ವತ್ತ ಮೂರು ಪ್ರಶ್ನೆಗೆ ಉತ್ತರ ಮಾಡುವಂಥ ಮಾಡುವಂಥಷ್ಟೇ ನಾವು ರೆಡಿ ಆಗ್ಬೇಕು. ಅದಕ್ಕೆ ಏನು ಮಾಡಿರಿ, ನೋಟ್ಸ್ ಮಾಡ್ಕೋತ ಟೈಮ್ ವೇಸ್ಟ್ ಮಾಡ್ಕೋತ ಕೂಡಬೇಡ್ರಿ. ಜಸ್ಟ್ ಒಂದು ಪುಸ್ತಕವನ್ನು ಚೆನ್ನಾಗಿ ಓದ್ಕೋತ ಹೋಗ್ರಿ ಮತ್ತು ಡಿಫಿಕಲ್ಟ್ ಅನ್ಸಿದ್ದಷ್ಟೇ ಮಾಡಿರಿ. ಈ ಸದ್ ನೋಡ್ರಿ, ಒಂದು ಎಕ್ಸಾಮಲ್ಲಿ ರಿಪೀಟ್ ಆಗಿರುವಂಥ ಪ್ರಶ್ನೆ ಯಾವುದು ಅಂಥೇಳಿ ಒಂದು ಸ್ವಲ್ಪ ನೋಡೋಣ. ನೋಡ್ರಿ, ವಿಡಿಯೋನ ಪೂರ್ತಿ ನೋಡ್ರಿ, ಯಾಕಂದ್ರೆ ಯಾವ ಎಕ್ಸಾಮ್ದಲ್ಲಿ ರಿಪೀಟೆಡ್ ಕ್ವಶನ್ ಯಾವ ರೀತಿ ಬರ್ತಾವೆ, ಯಾವ ಕ್ವಶನನ್ನು ನಾವು ಬರೆದಿಡ್ಬೇಕಂತೇಳಿ ಒಂದು ಸ್ವಲ್ಪ ಗೊತ್ತಾಗ್ತದೆ ಇಲ್ಲಿ. ಇಲ್ಲಿ ನೋಡ್ರಿ, G P S T R ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಬಂದದ ನೋಡ್ರಿ. ಹಾಂ, ಕಲಿಕೆಯ ಸವಾಲಿನ ಬಹುಮಂದಿ ಮಕ್ಕಳು ಪಿ ಮತ್ತು ಕ್ಯೂ, ಬಿ ಮತ್ತು ಡಿ, ವಾಸ್ ಮತ್ತು ಸಾ ಸಾಗಳನ್ನು ವ್ಯತ್ಯಾಸೀಕರಿಸಲು ಸೋಲುತ್ತಾರೆ. ಇದನ್ನು ಹೀಗೆನ್ನುವರು. ಅಂದರೆ ಇದಕ್ಕೆ ಡಿಸ್ಲೆಕ್ಸಿಯಾ ಅಂತ ಹೇಳಿ ಕರಿತೀವಿ. ಓದುವುದರಲ್ಲಿ ಸಮಸ್ಯೆ ಇರುವ ಮಗುವನ್ನು ನಾವು ಡಿಸ್ಲೆಕ್ಸಿಯಾ ಅಂತ ಹೇಳಿ ಕರಿತೀವಿ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿನ ಬಂದಿರುವಂಥ ಪ್ರಶ್ನೆ. ಮತ್ತು ಇದೇ ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ G P S T R ಪರೀಕ್ಷೆಯಲ್ಲಿ Psychologyಯಲ್ಲಿ ಮತ್ತೆ ಆ ಪ್ರಶ್ನೆ ರಿಪೀಟ್ ಆಗಿದೆ. ಇಲ್ಲಿ ನೋಡ್ರಿ, ಡಿಸ್ಲೆಕ್ಸಿಯಾ ಸ್ಥಿತಿಯು ಹೊಂದಿರುವ ಕ್ಲಿಷ್ಟತೆ. ಅಂದ್ರೆ ಡಿಸ್ಲೆಕ್ಸಿಯಾ ಹೊಂದಿರುವ ಮಕ್ಕಳ ಸ್ಥಿತಿ ಹೇಗಿರ್ತದಪ್ಪ ಅಂದ್ರೆ ಓದುವುದರಲ್ಲಿ ಕ್ಲಿಷ್ಟತೆ ಇರುವುದರಿಂದ ಅವರಿಗೆ ಡಿಸ್ಲೆಕ್ಸಿಯಾ ಅಂತ ಹೇಳಿ ಕರಿತೀವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ರಿಪೀಟ್ ಆಗಿದೆ ಪ್ರಶ್ನೆ. ಇದರ ಮೇಲೆ ಇನ್ನೂ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಇನ್ನೊಂದು ಪ್ರಶ್ನೆ ಬಂದಿದೆ. ಇದು ಈ ಸಿಲೆಬಸ್ ಸಮ್ಮ ಈ ಟಾಪಿಕ್ ಮೇಲೆ ಸಂಬಂಧಪಟ್ಟಿರುವಂತೆ ಇನ್ನೊಂದು ಪ್ರಶ್ನೆ ಬಂದಿದೆ ನೋಡ್ರಿ. ಪ್ರಶ್ನೆ, ಗಣಿತೀಯ ಕಲನದಲ್ಲಿ ಸಮಸ್ಯೆಯನ್ನು ಹೊಂದಿರುವ ಮಗುವನ್ನು ಹೀಗೆಂದು ಕರೆಯುತ್ತಾರೆ. ಅಂದ್ರೆ ಗಣಿತದಲ್ಲಿ ಹಿಂದ್ ಹಿಂದುಳಿದ ಮಗುವನ್ನು ಏನಂತ ಕರಿತೀವಪ್ಪ ಅಂದರೆ ಅದರಲ್ಲಿ ಬರುವಂಥ ಸಮಸ್ಯೆಗಳನ್ನು ಬಿಡಿಸುವುದರಲ್ಲಿ ಹಿಂದುಳಿದ ಮಕ್ಕಳನ್ನು ಮಗುವನ್ನು ನಾವು ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳಿ ಕರಿತೀವಿ. ಇದು ನೋಡ್ರಿ, ಡಿಸ್ಗ್ರಾಫಿಯಾ, ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ನೋಮಿಯಾ, ಡಿಸ್ಆರ್ಥಿಯಾ. ಇದ್ರ ಬಗ್ಗೆ ಏನು ಮಾಡ್ರಿ, ಒಂದು ಸ್ವಲ್ಪ ನೋಟ್ಸ್ ಮಾಡ್ಕೋರಿ. ಹಿಂಗಂದ್ರೇನ ಹಿಂಗಂದ್ರೇನ ಎಲ್ಲ ಒಂದು ಕಡೆ ಬರೆದು ಅದನ್ನು ಅದ್ರ ಮುಂದೆ ಅದ್ರ ಉತ್ತರವನ್ನು ಒಂದು ಬರ ಒಂದು ಕಡೆ ಬರೆದು ನೋಟ್ಸ್ ಮಾಡಿಡ್ರಿ, ಭಾಳ ಯೂಸ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಎಕ್ಸಾಮ್ದಲ್ಲಿ ಟಿ ಇ ಟಿಗಾಗಲಿ, ಸಿ ಇ ಟಿಗಾಗಲಿ ಮತ್ತು H S T R, G P S T ಎಲ್ಲದಕ್ಕೂ Psychology ಒಳಗೆ ಈ ಪ್ರಶ್ನೆ ಕಂಪಲ್ಸರಿ ಇರುತ್ತೆ. ಅದಕ್ಕೆ ಒಂದು ಸಲ ಮಾಡ್ಕೋರಿ. ಡಿಸ್ಗ್ರಾಫಿಯಾ ಅಂದರೆ ಬರೆಯುವುದರಲ್ಲಿ, ಡಿಸ್ನೋಮಿಯಾ ಅಂದರೆ ಮಾತನಾಡುವುದರಲ್ಲಿ. ಈ ರೀತಿ ಎಲ್ಲ ಮೀನಿಂಗನ್ನು ಒಂದು ಕಡೆ ಬರೆದಿಟ್ಬಿಡ್ರಿ, ಯಾಕಂದ್ರೆ ರಿಪೀಟೆಡ್ ಪ್ರಶ್ನೆ ಅದು. ಈ ವಿಡಿಯೋದಲ್ಲಿ ನಿಮಗೆ Psychology ನೋಟ್ಸ್ ಮಾಡಬೇಕಾ ಮಾಡಬಾರ್ದಾ, ಪುಸ್ತಕ ಓದಬೇಕಾ, ಮತ್ತು ಯಾವ ರೀತಿ ನೋಟ್ಸ್ ಮಾಡ್ಬೇಕಂತೇಳಿ ತಿಳಿದದ ಅಂದ್ಕೊಂಡಿನಿ. ತಿಳಿಲಿಕ್ಕಪ್ಪ ಅಂದ್ರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best, ಮತ್ತು ಎಲ್ಲರಿಗೂ thank you.